ನಮಸ್ಕಾರ ಎಲ್ಲರಿಗೂ. ನೋಡಿ, ನಾನಿವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ pundi pallya, ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ pundi pallya ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಜೋಳದ ರೊಟ್ಟಿ ಜೊತೆಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಒಂದು ಚಂದ ಕಾಂಬಿನೇಷನ್ ಅಂತ ನಾವು ಹೇಳ್ಬೋದು ಉತ್ತರ ಕರ್ನಾಟಕದ. ನೋಡಿ, ನಮ್ಮ ಕಡೆ ಅಂದರೆ ಆ ಕಡೆ ಎಲ್ಲನೂ pundi pallya ಅಂದ್ರೆ ಫೇವ್ರೇಟು. ಈಗ ನೋಡಿ, pundi pallya ಮಾಡಲಿಕ್ಕೆ ನಾನು pundi palyನೆಲ್ಲ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಚೆನ್ನಾಗಿ ಒಂದು ಎರಡು ಮೂರು ಸತಿ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಅದೇ ರೀತಿ ನೋಡಿ, ನೀರನ್ನು ನಾನಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಈಗ ನೋಡಿ, ನೀರು ತೊಳೆದು ಬಸಲಿಕ್ಕೆ ಇಟ್ಕೊಂಡಿದ್ದೆ. pundi palyನ ಸಣ್ಣಾಗಿ ಚಂದ ಕಟ್ ಮಾಡ್ಕೋಬೇಕಾಗ್ತದೆ. ಪೂರ್ತಿ ಸಣ್ಣ ಕಟ್ ಮಾಡ್ಕೋಬೇಡಿ, ಅಷ್ಟೊಂದು ದಪ್ಪ ದಪ್ಪ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ನಾವು ಅದನ್ನು ನೀರಲ್ಲಿ ಚೆನ್ನಾಗಿ ಕುದಿಸ್ಕೋತೀವಿ. ಸೊ ಹಾಗಾಗಿ ಅದು ಬೇಗ ಬೆಂದುಬಿಡ್ತದೆ. ನೋಡಿ, ನೀರು ಕುದಿಲಿಕ್ಕೆ ನಾನೇನು ಮಾಡಿದ್ದೆ, ಇಟ್ಕೊಂಡಿದ್ದೆ. ನೀರು ಕುದಿ ಬಂದ ನಂತರ ಏನು ಮಾಡಬೇಕು, ಪಲ್ಯವನ್ನು ತೊಳೆದಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಕುದಿಸ್ಕೋಬೇಕು. ಈಗ ಒಂದೆರಡು ಕುದಿ ಬಂದ ನಂತರ ನೋಡಿ pundi pallya ಹೇಗಾಗಿದೆ ಅಂತ. ಸ್ವಲ್ಪ ಅದು ಕುದ್ದಿದೆ ಇಲ್ಲ ಅಂತ ನಾವೇನು ಮಾಡಬೇಕಂದ್ರೆ ಚೆಕ್ ಮಾಡಬೇಕಾಗ್ತದೆ. ಕೈಯಿಂದ ಈ ರೀತಿಯಾಗಿ ಒತ್ತಿ ನೋಡಿದರೆ ಅದು ಗೊತ್ತಾಗ್ತದೆ. ನೋಡಿ, ಈಗ ನಾನು ಪಲ್ಯ ಮಾಡಲಿಕ್ಕೆ ಏನು ಮಾಡಿದ್ದೀನಿ ಅಂದರೆ, ಮಿಕ್ಸರ್ ಜಾರಿಗೆ ನೋಡಿ ಒಂದು ಎರಡು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಖಾರ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಒಂದು ದೊಡ್ಡದು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಅದನ್ನು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡು ನಂತರ ನಾನು ಏನು ಮಾಡ್ತಾಯಿದ್ದೀನಿ, ಅದಕ್ಕೆ ಶೇಂಗಾವನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಪಲ್ಯ ಬೆಂದಿದೆ ಇಲ್ಲ ಅಂತ ನಾವೇನು ಮಾಡಬೇಕು ನೋಡಬೇಕಾಗ್ತದೆ. ಈ ರೀತಿಯಾಗಿ ನೋಡಿ, ಕೈಯಲ್ಲಿ ಒತ್ತಿ ನೋಡಿದರೆ ಅದು ಬೆಂದಿದೆ ಇಲ್ಲ ಅಂತ ನಿಮ್ಗೆ ಗೊತ್ತಾಗ್ತದೆ. ಈಗ ಅದಾದ ನಂತರ ನಾವು ನೋಡಿ ಚೆನ್ನಾಗಿ ಬೆಂದಬೇಕು, ಅದು ಸ್ವಲ್ಪ ಟೈಮ್ ತೊಗೋತದೆ pundi pallya ಬೇಯಲಿಕ್ಕೆ. ಈಗ ಸ್ವಲ್ಪ ಅದು ಆಲ್ಮೋಸ್ಟ್ ಬೆಂದಿದೆ, ಅದನ್ನು ನಾನು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು pundi palyಗೆ. ಈಗ ಒಂದು ಎರಡು ಚಮಚ ಏನು ಮಾಡಿದ್ದೀನಿ, ಎಣ್ಣೆಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಾಯಿಸ್ಕೊಂಡು ನಂತರ ನೋಡಿ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಒಂದು ಎರಡು ದಪ್ಪ ಅಂದರೆ ಮೀಡಿಯಮ್ ಸೈಜಿದ್ದು ಈರುಳ್ಳಿ ಅದನ್ನು ಎರಡು ತೊಗೊಂಡಿದ್ದೀನಿ. ಎಣ್ಣೆ ಕಾದ ನಂತರ, ಈ ಸಾರಿ ಈರುಳ್ಳಿ ಬಿಸಿ ಆದ ನಂತರ ಮಿಕ್ಸಿ ಮಾಡಿಟ್ಕೊಂಡಿದ್ದೆ ಅಲ್ಲ, ಶೇಂಗಾ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅನ್ನು ಇದಕ್ಕೆ ನಾನು ಎಣ್ಣೆಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲೇ. ಅಂದರೆ ಶೇಂಗಾ ಹಸಿ ತೊಗೊಂಡಿರ್ತೀವಲ್ಲ, ಅದು ಎಣ್ಣೆಯಾಗ ಫ್ರೈ ಆಗಬೇಕಾಗ್ತದೆ. ಈಗ ನೋಡಿ, ಇದಕ್ಕೆ ನಾನು ನೆನೆಸಿಟ್ಕೊಂಡಿರುವಂತಹ ತೊಗರಿ ಬೇಳೆಯನ್ನು ನಾನು ಇದಕ್ಕೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಸಹ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಅದೆಲ್ಲ ಹಾಕೊಂಡ ನಂತರ ಏನು ಮಾಡಬೇಕಂದ್ರೆ, ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈಗ ಬೇಳೆಗಳೆಲ್ಲ ಬೇಯಿಸ್ಕೊಳ್ಳಿಕ್ಕೆ ಇಟ್ಕೋಬೇಕಾಗ್ತದೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಅದೇ ರೀತಿ pundi palyಗೆ ಅರಿಶಿನ ಪುಡಿಯನ್ನು ಸಹ ನಾವು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಮೇನ್ ಅಂದರೆ ಏನಾಗ್ತದೆ ಅಂದರೆ pundi palyಯಲ್ಲಿ ಹುಳಿ ಅಂಶ ಭಾಳ ಇರ್ತದೆ. ಅದನ್ನು ನಾವು ಕುದಿಸಿಕೊಂಡ ನಂತರನೂ ಏನು ಮಾಡಬೇಕಾಗ್ತದೆ, ಒಂದು ಎರಡು ಮೂರು ಸರ್ತಿ ನೀರಲ್ಲಿನೇ ತೊಳ್ಕೊಬೇಕಾಗ್ತದೆ. ಅಷ್ಟು ತೊಳ್ಕೊಂಡ್ರೂ ಅದು ಹುಳಿ ಹೋಗೋದಿಲ್ಲ.
ನೋಡಿ, ಹುಳಿ ಹುಳಿಯಾಗಿ, ಅಂದರೆ ತೊಳಿದೇ ಇದ್ದರೆ ಏನಾಗ್ತದೆ ಅಂದರೆ ಜಾಸ್ತಿ ಹುಳಿಯಾಗಿಬಿಡ್ತದೆ. ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಸೊ ಈಗ ಅದನ್ನು ನಾವು ಏನು ಮಾಡಬೇಕು, ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಎರಡರಿಂದ ಮೂರು ಸರ್ತಿ ತೊಳ್ಕೊಂಡು ಬಸ್ಕೊಂಡು ಈ ರೀತಿಯಾಗಿ ಉಂಡೆಗಳನ್ನ ಅಂದರೆ ಹಿಂಗೆ ಕೈಯಿಂದ ಮುದ್ದೆ ಮಾಡಿ ಇಟ್ಕೋಬೇಕಾಗ್ತದೆ. ನೋಡಿ, ಎಲ್ಲ ಚೆನ್ನಾಗಿ ಸೇರಿಸ್ಕೊಂಡ ನಂತರ ಮುದ್ದೆ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೆ ನಾನು. ಅಷ್ಟಾದ್ರೂ ಸ್ವಲ್ಪ ಹುಳಿ ಅಂಶ ಇದ್ದೇ ಇರ್ತದೆ ಇದರಲ್ಲಿ, ಅಷ್ಟು ತೆಗಿಲಿಕ್ಕೆ ಅದು ಆಗೋದಿಲ್ಲ. ಈಗ ನೋಡಿ, ಈ ರೀತಿಯಾಗಿ ನಾವೇನು ಮಾಡಿದ್ದೀವಿ, ಈಗ ಇಲ್ಲಿ ಬೇಳೆಗಳನ್ನ ಸಹ ನಾವಿಲ್ಲಿ ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀವಿ. ನೋಡಿ, ತೊಗರಿ ಬೇಳೆ ಎಲ್ಲ ಸ್ವಲ್ಪ ಟೈಮ್ ತೊಗೋತದೆ ಬೇಯಲಿಕ್ಕೆ, ಬ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಬೇಯಿಸ್ಕೊಳ್ಳಿಕ್ಕೆ ಬೇಕಾಗ್ತದೆ. ಈಗ ನೋಡಿ, ಪಲ್ಯದು ನಾವು ಅಂದರೆ ಉಂಡೆ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಎಲ್ಲ ನೀರು ಚೆನ್ನಾಗಿ ತೆಗೆದಿದ್ದು ಅದನ್ನು ನಾನೇನು ಮಾಡ್ತಿದ್ದೀನಿ ಈಗ ಬೇಳೆಗೆ ಅಂದರೆ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ ಆ ಬೇಳೆಗೆ ನಾವೇನು ಮಾಡಬೇಕು, ಇಲ್ಲಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಸೌಟಿಂದನೇ ಏನು ಮಾಡಬೇಕು, ಅದನ್ನು ಸ್ಮ್ಯಾಶ್ ಮಾಡಿರೋ ಥರ ಮಾಡ್ಕೋಬೇಕು. ಸ್ವಲ್ಪ ಉದುರಂತ ಅನಿಸಿದರೆ ನಿಮಗೆ ಪಲ್ಯ, ಅದಕ್ಕೆ ನೀವು ಮತ್ತೆ ನೀರನ್ನು ಆ್ಯಡ್ ಮಾಡ್ಕೋಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ನೀರನ್ನು ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಅದು ಮತ್ತೆ ಸ್ವಲ್ಪ ಕುದ್ದಂಗೆ ಆಗ್ತದೆ. ಒಂದು ಸ್ವಲ್ಪ ಎಳೆ ಪಲ್ಯ ಇದ್ರೂ ತುಂಬಾ ಚೆನ್ನಾಗಿ ಬರ್ತದೆ. ಇದು ಆಲ್ಮೋಸ್ಟ್ ಸ್ವಲ್ಪ ದಪ್ಪ ಇತ್ತು, ನನಗೆ ಮಾರ್ಕೆಟಲ್ಲಿ ಸಿಕ್ಕಿತ್ತು. ನಾವು ಡೈರೆಕ್ಟ್ ಹೊಲದಿಂದ ತಗೊಂಡು ಬಂದರೆ ಅದು ತುಂಬಾ.